ಎಲ್ರಿಗೂ ನಮಸ್ಕಾರ. Kiran Kannada Blogs YouTube ಚಾನಲ್ಗೆ ಸ್ವಾಗತ, ಹಂಗ ಫೇಸ್ಬುಕ್ದಾಗೂ ಸ್ವಾಗತ. ಈ ಬ್ಲಾಗ್ಸ್ ಮಾಡೋ ಕಾರಣ ಏನಪ್ಪಾ ಅಂದ್ರೆ, ಪ್ರತಿ ವರ್ಷ ಯುಗಾದಿ ಶ್ರೀಶೈಲ ಮಲ್ಲಿಕಾರ್ಜುನನ ಜಾತ್ರೆ ನಡೀತಿರ್ತೈತಿ. ಅದ್ರ ಸಲುವಾಗಿ ಪ್ರತಿ ವರ್ಷ ನಮ್ಮ ಊರಾಗಿನ ಮಂದಿ ಹೋಗತ್ರಿ. ಈ ವರ್ಷ ಕೂಡ ಹಂಗ ಜನ ಹೋಗಿತ್ರಿ. ನಮ್ಮ ಊರಾಗಿಂದ ಇಲ್ಲಂದ್ರೂ ಒಂದು 150 ಜನ ಹೋಗಿತ್ರಿ. ಅದ್ರೊಳಗ 50 ಮಂದಿ ಬಸ್ಸಿಗೆ ಹೋಗೋಣ ಅಂದ ಬಳಕ ನಮ್ಮ ಅಥಣಿ ಬಸ್ ಡಿಪೋದಿಂದ ಒಂದು ಸ್ಪೆಷಲ್ ಬಸ್ ನಮ್ಮ ಊರಿಗೆ ಕಳ್ಸಿತ್ರಿ. ನಡ್ರಿ, ಈ ವಿಡಿಯೋದಾಗ ಯಾವ ರೀತಿಯಾಗಿ ನಾವು ಸಿರ್ಸೈಲ್ಗೆ ಹೋದ್ವಿ ಅನ್ನೋದನ್ನ ಬ್ಲಾಗ್ ಮಾಡೈತಿ. ಇಷ್ಟ ಆದ್ರೆ ಲೈಕ್ ಮಾಡ್ಕೋರಿ, ಹಂಗ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಂಗ ಫಾಲೋ ಮಾಡ್ಕೋರಿ ಫೇಸ್ಬುಕ್ದಾಗ ಅಂತ ಹೇಳ್ತಾ ನಡ್ರಿ, ವಿಡಿಯೋ ನೋಡ್ಕೊಂಡ್ ಬರ್ರಿ. ಮುಂಜಾನೆ 9 ಗಂಟೆಗೆ ನಮ್ಮ ಊರಾಗ ಬಸ್ ಬತ್ರಿ. ಅದನ್ನ ಪೂಜೆ ಮಾಡಿ ಅದ್ರೊಳಗೆ ಎಲ್ಲರೂ ಕೂತ ನಾವು ಜಾಗ ಬಿಟ್ಟಿವ್ರಿ. ಈಗ ಪೂಜೆ ಮಾಡೋದು ನೋಡಾಕತ್ತಾರಿ. ಹಂಗ ದಾರ್ಯಾಗ ಹೋಗುವಾಗ ನಮ್ಮ ಡ್ರೈವರ್ ಸಾಹೇಬ್ರು ಹಾಡಾಡ್ಯಾರು, ಕೇಳ್ರಿ.
ಹರ ಹರ ಮಲ್ಲಿನಾಥ ರಸ, ಗಿರಿನಾಗ ಬಂಗಾರದ ಕಳಸ. ಹರ ಹರ ಮಲ್ಲಿನಾಥ ರಸ, ಗಿರಿಮ್ಯಾಗ ಬಂಗಾರದ ಕಳಸ. ಮಾಡರಿ ಮಲ್ಲಯ್ಯನ ಧ್ಯಾನ, ಆಗುವ ಜನ್ಮ ಪಾವನ. ಹರ ಪಾತಾಳ ಗಂಗಾ, ಹಂಪಿ ವಿರೂಪಾಕ್ಷಲಿಂಗ.
ಇನ್ ಮ್ಯಾಗ ಊಟ ಮಾಡಕ್ ನಾವು ಎಲ್ಲಿ ತೆರವಿದೀವಪ್ಪ ಅಂದ್ರ ಬಸ್ಸ ಮಧ್ಯಂದಾಗ ಬಸವನ್ ಬಾಗೇವಾಡ್ಯಾಗ. ಈಗ ಬಾಗೇವಾಡ್ಯಾಗ ಇಳದ ನಾವು ಹೊಂಟದ್ವಿ. ಈಗೇನು ನೋಡಕತ್ತಾರಲ್ಲ ಮುಂದ, ಇದ ನೋಡ್ರಿ ಬಸವನ್ ಬಾಗೇವಾಡಿ ರೀ. ಇಲ್ಲಿ ಬಸವಣ್ಣವರ ಹುಟ್ಟಿದ ಒಂದು ಊರು ಇದ್ರಿ. ಇಲ್ಲಿ ನಾವು ಬಸವಣ್ಣವರ ದರ್ಶನ ತಗೊಂಡಿವ್ರಿ ಒಳಗೆ ಹೋಗಿ. ಇಲ್ಲಿ ನೋಡ್ರಿ, ಒಳಗೆ ನಿಮ್ಗೆ ತೋರ್ಸತ್ತಿ. ಹಂಗ ಬಸವಣ್ಣವರ ಒಂದು ಮೂರ್ತಿನೂ ಕೂಡ ಇಲ್ಲಿ ಮಾಡಿಟ್ಟಾರು. ಇಲ್ಲಿ ಬಸವಣ್ಣನ ಅಂದ್ರೆ ನಂದಿಯ ರೂಪದಲ್ಲಿ ಇರುವಂಥ ಬಸವಣ್ಣನ ದರ್ಶನ ತಗೊಂಡ ಇನ್ನು ಮ್ಯಾಗ ನಾವ ಅನ್ನ ಪ್ರಸಾದಕ್ಕೆ ಹೋದೇವ್ರಿ. ಅಂದ್ರೆ ಸತತವಾಗಿ ಬಸವನ ಬಾಗೇವಾಡಿಯಲ್ಲಿ ಆ ಬಸವನ ಗುಡಿಯಾಗ ಅನ್ನ ಪ್ರಸಾದ ಇರ್ತೈತಿ ರೀ. ಹಂಗ ನಾವು ಕೂಡ ಅನ್ನ ಪ್ರಸಾದವನ್ನು ಮಾಡಾಕ ಹೋದೇವ್ರಿ. ಅನ್ನ ಸಾರ ಪ್ರತಿ ದಿವಸ ಇರ್ತೈತಿ. ನಮಗೆ ಹೊಟ್ಟೆ ತುಂಬುತನ ಅನ್ನ ಪ್ರಸಾದ ಇಲ್ಲಿ ನೀಡ್ತಾರ್ರಿ. ಅನ್ನ ಪ್ರಸಾದ ಎಲ್ಲರೂ ನೋಡ್ರಿ, ನಮ್ಮ ಊರನವ್ರ ಕೂತಾರು. ಹಂಗ ನಮ್ಮ ಬಸ್ಸಿನ ಡ್ರೈವರ್ ಸಾಹೇಬರು, ಕಂಡಕ್ಟರ್ ಸಾಹೇಬರು ಇಬ್ರು ಕೂತಾರ ನೋಡ್ರಿ. ಆಮೇಲೆ ಇಲ್ಲಿದ ಕಾಲ್ ಬಿದ್ದ ಇನ್ ಮತ್ ಮುಂದೆ ಪಯಣ ನಡೀತ್ರಿ ಮಂತ್ರಾಲಯಕ್ಕ. ನಾವು ಹೋಗ್ಬೇಕಾಗಿದ್ದು ಎಲ್ಲಿಪ್ಪ ಅಂದ್ರೆ ಸಿರಿಸೈಲಕ್ಕ. ಹಂಗ ಇಲ್ಲಿ ಒಂದು ಬೋರ್ಡ್ ನೋಡ್ರಿ, ಸಿರಿಸೈಲ ಇಲ್ಲಿದಿಂದ 429 ಕಿಲೋಮೀಟರ್ ಐತ್ರಿ. ಇನ್ನು ಮುಂದೆ ಹೋಗೋದು ನಾವು ಎಲ್ಲಿಪ್ಪ, ಮಂತ್ರಾಲಯನ ಮಾಡ್ಕೊಂಡ ಆಮೇಲೆ ಸಿರಿಸೈಲಕ್ಕೆ ಹೋಗ್ತೀವ್ರಿ.
ಇನ್ ಮ್ಯಾಗ ಬರುದ್ರಿ ಮಂತ್ರಾಲಯ. ರಾತ್ರಿ 8 ಗಂಟೆಗೆ ಮಂತ್ರಾಲಯದೊಳಗೆ ಇದ್ದೀವಿ. ಈಗ ಏನ್ ನೋಡಕತ್ತಿರಲ್ಲ ಗೇಟ, ಇದ ಮಂತ್ರಾಲಯದ ಮುಖ್ಯ ದ್ವಾರ. ಹಂಗ ಇಲ್ಲಿ ಮಂತ್ರಾಲಯದ ಗುರು ರಾಘವೇಂದ್ರ ಸ್ವಾಮಿಗಳು. ನಡ್ರಿ, ನಾ ಮುಂದೆ ಹೋಗಿ ನಿಮ್ಗೆ ಒಳಗ ಮಂತ್ರಾಲಯ ಒಳಗೆ ಏನೇನೈತಿ ತೋರಿಸ್ತೀವ್ರಿ. ಹಂಗ ನಾವು ಮತ್ತು ನಮ್ಮ 50 ಟೀಮ್ ಸೇರಿ ಹೊಂಟದ್ರಿ. ಅಂದ್ರ ವಿಡಿಯೋದಾಗ ನಮ್ಮನ್ನು ತಗೋ ಅಂತ ಹೇಳಿ ನಮ್ಮ ಜನ ಹಂಗ ಮಾತಾಡ್ತಿರು, ಅವರು ಸುಖ ವಿಡಿಯೋದಾಗ ಬಂದಾರ. ಈಗ ನೋಡ್ರಿ ರಾತ್ರಿ ಹೊತ್ತ ಹೆಂಗ್ ಕಾಣ್ತೈತಿ ಅಂತ ಹೇಳಿ ಮಂತ್ರಾಲಯ. ಈಗ ಏನ್ ನೋಡಕತ್ತಾರ ನೀವು, ಇದ ನೋಡ್ರಿ ಮುಖ್ಯ ದ್ವಾರ. ಹಂಗ ಮ್ಯಾಗ ಟಿವಿ ಒಳಗ ರಾಘವೇಂದ್ರ ಸ್ವಾಮಿಗಳ ಒಂದು ದರ್ಶನ ಪಡ್ಕೋಬಹುದು. ಈಗ ನಾವು ಗುರುಗಳ ದರ್ಶನ ತಗೊಂಡ ಹೊರಗೆ ಬಂದೀವ್ರಿ. ಹಂಗ ಇದು ಬ್ಯಾಕ್ ಸೈಡ್ ಇದ್ದಿದ್ರ ಗುಡಿ ಇದ್ರಿ. ಇಲ್ಲಿ ಅಂಗಿ ಮತ್ತ ಉಂಡ ಕಳೆದ ಒಳಗೆ ದರ್ಶನ ತಗೊಳಕ್ ಹೋಗ್ಬೇಕಾಗಿರ್ತೈತಿ. ಗುಡಿಯನ್ನ ತೋರಿಸ್ಬೇಕಪ್ಪ ಅಂದ್ರ ಅಲ್ಲಿ ಮೊಬೈಲ್ ಅಲೌಡ್ ಇರಂಗಿಲ್ರಿ. ಅಲ್ಲಿ ಅಟ್ಟ ಅಲ್ಲ, ಎಲ್ಲಿ ಕೂಡ ದೇವರದ ಒಂದು ವಿಗ್ರಹದ ಫೋಟೋ ಎಲ್ಲಿ ಹೊಡ್ಯಾಕ ಅವಕಾಶ ಇರಂಗಿಲ್ಲ. ಹಂಗ ಈಗ ಏನ್ ನೋಡಾಕತ್ತಾರಲೆ, ಇದು ರಾಘವೇಂದ್ರ ಸ್ವಾಮಿಗಳದ ಬೆಳ್ಳಿ ಅಥವಾ ಬಂಗಾರದಿಂದ ಮಾಡಿರುವಂತ ಒಂದು ಮೂರ್ತಿ ರೀ.
ರಾಘವೇಂದ್ರ ಸ್ವಾಮಿಗಳ ದರ್ಶನ ತಗೊಂಡ ನಾವು ಮತ್ತೆ ಹೊಂಟೀವ್ರಿ ಬಸ್ನ್ಯಾಗ. ರಾತ್ರಿ 9 ಗಂಟೆ ಆಗಿತ್ರಿ ಅಲ್ಲಿಂದ ಜಾಗ ಬಿಡುವಾಗ. ಹಂಗ ಮುಂದ ಇನ್ನು ಸಿರ್ಸೈಲ್ ಕಡೆ ಪಯಣ್ರಿ. ಹಂಗ ಹೋಗುವಾಗ ಎಲ್ಲರಿಗೂ ಹಸು ಆಗ್ಯಾವ ತಂದ ಬಳಕ ಅಲ್ಲೇ ಒಂದು ಪೆಟ್ರೋಲ್ ಪಂಪ್ ಇತ್ರಿ. ಅಲ್ಲಿ ನೀರಿನ ವ್ಯವಸ್ಥೆ ಇದ್ದ ಬಳಕ ಅಲ್ಲೇ ನಾವು ತಂದಿದ್ದ ಬುತ್ತಿಯನ್ನ ಬಿಚ್ಚಿ ಅಲ್ಲೇ ಊಟ ಮಾಡ್ಕೊಂಡಿವ್ರಿ. ಊಟ ಮಾಡ್ಕೊಂಡ ಇನ್ ಮ್ಯಾಗ ಮತ್ತೆ ಸಿರ್ಸೈಲ್ ಕಡೆ ಪಯಣ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗೋಣ್ರಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ರೀ.